ಸರ್ವಮತ ಸನ್ಮಾನದಾಯಿನಿ ವೀರರಾಣಿ ಕಿತ್ತೂರ ಚೆನ್ನಮ್ಮ ಬಹುಪರ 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 ಸನ್ಮಾನದಾಯಿನಿ ವೀರರಾಣಿ ಕಿತ್ತೂರ ಚೆನ್ನಮ್ಮ ಬಹುಪರ ಬಹುಪರ ಬಹುಪರ. ಭೂಷಿತೆ ಸರ್ವಮತ ಸನ್ಮಾನದಾಯಿನಿ ವೀರರಾಣಿ ಕಿತ್ತೂರ ಚೆನ್ನಮ್ಮ ಬಹುಪರ ಬಹುಪರ ಬಹುಪರ.
ಗುರುಗಳೇ, ತಮ್ಮ ಹಾಗೂ ಕಲ್ಮಠ ಗುರುಸಿದ್ದೇಶ್ವರನ ದಯದಿಂದ ನಮ್ಮ ಮೇಲೆ ದಂಡೆತ್ತಿ ಬಂದ ಆ ಕುತಂತ್ರಿ ಥಾಕ್ರೆಯ ರುಂಡವನ್ನೇ ಚಂಡಾಡಿ ಈ ಕನ್ನಡ ನಾಡಿಗೆ ವಿಜಯ ಮಾಲೆಯನ್ನಾಗಿ ಧರಿಸಿದ ಈ ನಮ್ಮ ಸಮಸ್ತ ನಾಡಿನ ಜನತೆಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು.
ಹೌದು ಮಗಳೇ, ನಿನ್ನ ಮುಂದಾಳತ್ವದಲ್ಲಿ ಕಿತ್ತೂರ ನಾಡು ತ್ಯಾಗ ಬಲಿದಾನ ಶೌರ್ಯ ಸಾಹಸಕ್ಕೆ ಹೆಸರುವಾಸಿಯಾಗಿ ಜಗದೆತ್ತರ ಮುಗಿಲೆತ್ತರ ಜನ ಮನದೆತ್ತರ ಬಾಳಿ ಬೆಳಗಲಿ ಅಂತ ಆ ಕಲ್ಮಠದ ಗುರು ಸಿದ್ದೇಶ್ವರನಲ್ಲಿ ಭಿನ್ನಸಿಕೊಳ್ತೀನಿ.
ಹೌದು ತಾಯಿ, ರಾಜಗುರುಗಳು ಹೇಳಿದ ಮಾತಿನಾಗ ಸತ್ಯ ಐತ್ರಿ. ಆದರೆ
ಆದರೆ ಆದರೆ ಎಂಬ ಮಾತೇಕೆ ಬಿಚ್ಚು ಚನ್ನಗಸಿ?
ನಾನು ಹೇಳೋ ಮಾತಿನ ವೈಖರಿ ಹಾಗಲ್ಲ ತಾಯಿ. ಹಿಂದೆ ನಡೆದ ಯುದ್ಧದಲ್ಲಿ ತ್ಯಾಕರನ ಕೊಂದು ಜಯಶೀಲರಾದೇವೇನೋ ನಿಜ. ಆದ್ರ ಈಗ ಹೊಸದಾಗಿ ಬಂದಿರುವ ಕಲೆಕ್ಟರ್ ಚಾಪ್ಲಿನ್ ಗುಳ್ಳೆ ನರಿ ಬುದ್ಧಿ ಉಳ್ಳವನಂತೆ ನಮ್ಮ ನಮ್ಮೊಳಗೆ ಬೆಂಕಿ ಹಚ್ಚಿ ತಮ್ಮ ತೆನೆ ಸುಟ್ಟುಕೊಳ್ಳುವ ಜಾಯಮಾನಕ್ಕೆ ಸೇರಿದುವನು ಅನ್ನೋ ಗುಮಾನಿಯಾಗೈತ್ರಿ. ಆದ್ದರಿಂದ ಈಗ ನಾವು ತುಂಬಾ ವಿಚಾರ ಮಾಡಿ ಮುನ್ನುಗ್ಗಬೇಕು ತಾಯಿ.
ಪ್ರಣಾಮಗಳು ಮಹಾರಾಣಿಯವರಿಗೆ. ಕಲೆಕ್ಟರ್ ಚಾಕ್ರಿ ಅವರು ತಮ್ಮ ಸೈನ್ಯದೊಂದಿಗೆ ಈ ಕಡೆ ಆಗಮಿಸುತ್ತಾರೆ. ನಿಮ್ಮ ಅಪ್ಪಣೆ ಆದರೆ.
ಸರಿ, ಕಳಿಸಿಕೊಡಿ ಅವರನ್ನು.
ಶಬಾಷ್ ಚೆನ್ನಮ್ಮ, ಶಬಾಷ್. ಕಿತ್ತೂರು ಇಷ್ಟು ಚಿಕ್ಕದಾದರೂ ಕೂಡ ಇಲ್ಲಿಯ ಮ್ಯಾನೇಜ್ಮೆಂಟ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದೀಯಾ. ಬಟ್ ಇದು ನಮಗೆ ಅಪಮಾನ ತಂದಿದೆ. ನಮ್ಮಂತ ದೊಡ್ಡ ಕಂಪನಿ ಗೌರ್ಮೆಂಟ್ ಸರ್ಕಾರದವರು ನಿಮ್ಮಂಥವರನ್ನ ಮೀಟ್ ಅಂದರೆ ಭೇಟಿ ಆಗಲು ಪರ್ಮಿಷನ್ ತೆಗೆದುಕೊಳ್ಳಬೇಕೆ? Shame, shame it. This is our government to shame it. Chennamma, ಇದು ನಮಗೆ ಅಪಮಾನ ತಂದಿದೆ. Mind it.
ಸೋತಾಗ ಕುಗ್ಗುವುದು, ಗೆದ್ದಾಗ ಹಿಗ್ಗುವುದು ನಮ್ಮ ನಾಡ ಕನ್ನಡಿಗರ ರಕ್ತದಲ್ಲಿಯೇ ಇಲ್ಲ. ಅದರಲ್ಲಿ ತಾವಿಲ್ಲಿಗೆ ಬಂದ ಕಾರಣ?
ಇಷ್ಟು ದಿವಸ ನಮ್ಮ ನಿಮ್ಮ ನಡುವೆ ನಡೆದಿರುವ ಇನ್ಸಿಡೆಂಟ್ಗಳನ್ನು ಮರೆತು ಬಿಡೋಣ. ಇನ್ನು ಮುಂದೆ ನಾವು ಹೇಳಿದ ಹಾಗೆ ನೀವು ಕೇಳಬೇಕು. ಕೇಳಿದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಇಲ್ಲವೆಂದರೆ ಮುಂದಿನ ಗಂಡಾಂತರಗಳನ್ನು ಎದುರಿಸಬೇಕಾಗುತ್ತದೆ. Be care.
ಅಂದರೆ ನಿಮ್ಮ ಮಾತಿನ ಅರ್ಥ?
Simple, very very simple. ನಿಮ್ಮ ಈ ಕಿತ್ತೂರನ್ನು ನಮ್ಮ ಕಂಪನಿ ಗೌರ್ಮೆಂಟಿಗೆ ಮರ್ಜ್ ಮಾಡಿಬಿಡಿ. ನಿಮ್ಮಲ್ಲಿರುವ ಎಲ್ಲ ವೆಪನ್ಸ್ಗಳನ್ನು, ಅಂದರೆ ನಿಮ್ಮ ಶಸ್ತ್ರಾಸ್ತ್ರಗಳನ್ನು ನಮಗೆ ಒಪ್ಪಿಸಬೇಕು. If you don't do it, ಇದನ್ನು ನೀವು ಮಾಡದೆ ಇದ್ದರೆ ಯುದ್ಧಕ್ಕೆ ರೆಡಿ ಆಗಿರಿ, ಎಚ್ಚರ.
ಲೇಯ್ ಕೆಂಪು ಮೊಸಡಿಯ ಕಪಿಯೇ, ಕಿತ್ತೂರು ಗಾತ್ರದಲ್ಲಿ ಚಿಕ್ಕದಿದೆ ಎಂಬ ಮಾತ್ರಕ್ಕೆ ಇಲ್ಲಿರುವ ಪ್ರಜೆಗಳು ಸೋಲೆಂದು ಒಪ್ಪಿಕೊಳ್ಳುವುದಿಲ್ಲ. ಅದು ಈ ಜನ್ಮದಲ್ಲಿ ಸಾಧ್ಯವೇ ಇಲ್ಲ. ನೀನೇಕೋ ನಿನ್ನಂತಹ ನೂರಾರು ಕಂಪನಿ ಸೈನ್ಯ ಬಂದರು ನಮ್ಮ ಮೈಯಲ್ಲಿರುವ ಒಂದು ಕೂದಲನ್ನು ಅಲ್ಲಾಡಿಸುವ ಸಾಮರ್ಥ್ಯ ನಿಮ್ಮಲ್ಲಿಲ್ಲ. ಯಾಕೆಂದರೆ ನಿಮ್ಮ ಹಾಗೆ ಇಲ್ಲಿದ್ದವರು ಜೀತಕ್ಕಿದ್ದವರಲ್ಲ, ದೇಶಭಕ್ತಿಯ ಪ್ರೀತಿಗೆ ಇದ್ದವರು.
ವ್ಯಾಪಾರದ ಸೋಂಗದಲ್ಲಿ ಕಡಲಾಚೆಯಿಂದ ನಮ್ಮ ದೇಶಕ್ಕೆ ನುಗ್ಗಿ ನಮ್ಮ ನಮ್ಮಲ್ಲಿ ಒಡಕು ಹುಟ್ಟಿಸಿ ಅಧಿಕಾರ ಗದ್ದಿಗೆಯನ್ನು ಏರುವ ಲುಚ್ಚಗಳು ನೀವು. ನಿಮಗೆ ನನ್ನ ಧಿಕ್ಕಾರ.
Look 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 mister, ನೋಡಿ, ನಾನು ಇಲ್ಲಿ ಹೆಚ್ಚಿಗೆ ಮಾತನಾಡಲು ಬಂದಿಲ್ಲ. ಟುಡೇ ಇಂದು ಎರಡರಲ್ಲಿ ಒಂದು ಡಿಸೈಡ್ ಆಗಲೇಬೇಕು. ನೀವು ಇಪ್- ಇವತ್ತು ಶರಣಾಗುತ್ತೀರಿ ಅಂದರೆ I will give a twenty four hours time. ನಾನು ನಿಮಗೆ ಇಪ್ಪತ್ತು ನಾಲ್ಕು ತಾಸು ಟೈಮ್ ಕೊಡುತ್ತೇನೆ. ಬಟ್ ನೀವು ನಮ್ಮ ಜೊತೆ ಯುದ್ಧಕ್ಕೆ ರೆಡಿ ಅಂದರೆ I will give only twenty four minutes time. ನಾನು ನಿಮಗೆ ಇಪ್ಪತ್ತು ನಾಲ್ಕು ನಿಮಿಷ ಮಾತ್ರ ಟೈಮ್ ಕೊಡುತ್ತೇನೆ. ವಿಚಾರ ಮಾಡಿ, ನಾವು ಹೊರಗಡೆ ವೇಟ್ ಮಾಡುತ್ತೇವೆ. Mind it. But ನಾವು ಟೂ ಆಪ್ಷನ್ಗೂ ರೆಡಿ, ಎವ್ರಿ ರೆಡಿ. ಯಾವಾಗ ಬೇಕಾದಲೂ ಯುದ್ಧ ಮಾಡಲು ನಾವು ರೆಡಿ ಇದ್ದೇವೆ. Mind it sir, come on.
ನೋಡಿದರ ಗುರುಗಳೇ, ಇವರ ಸೊಕ್ಕಿನ ನುಡಿಗಳನ್ನು? ನಾವು ಇವರ ಮಾತಿಗೆ ಹೆದರಿ ತಲೆ ತಗ್ಗಿಸಬೇಕೆ? ಹ್ಮ್, ಅದು ಎಂದಿಗೂ ಸಾಧ್ಯವಿಲ್ಲ. ಮಹಾಮಂತ್ರಿಗಳೇ, ಊದಿಸಿ ರಣಕಹಳೆಯನ್ನು.
ಸಮಾಧಾನ ಮಗಳೇ, ಶಾಂತಿಯಿಂದ ವರ್ತಿಸಿ. ಕೋಪ ಸರಿಯಲ್ಲ. ವಿಚಾರ ಮಾಡಿ ನೋಡಿ. ತಾಳ್ಮೆಯಿಂದ ವರ್ತಿಸಿದರೆ ಎಲ್ಲಕ್ಕೂ ಪರಿಹಾರ ದೊರೆಯುತ್ತದೆ. ಅದಕ್ಕಾಗಿ ಶಾಂತಿ ತಾಳ್ಮೆ ನಿಮ್ಮಲ್ಲಿರಲಿ.
ಗುರುವರ್ಯ, ಆ ವೈರಿಯೇ ಬಂದು ಯುದ್ಧ ಮಾಡುತ್ತೇನೆಂದು ಸ್ವಚ್ಛದಿಂದ ಹೇಳಿ ಹೋದಾಗ ಸುಮ್ಮನೆ ಕುಳಿತುಕೊಳ್ಳಿ ಎನ್ನುತ್ತೀರಾ?
ಗುರುದೇವ, ಚನ್ನಬಸು ಹೇಳುವ ಮಾತಿನಾಗ ಸತ್ಯ ಐತಿ. ಹಿಂದಿನ ಯುದ್ಧದಲ್ಲಿ ಸೋತು ಸುಣ್ಣಾಗಿ ಹೋದ ಆ ಆಂಗ್ಲ ಸರ್ಕಾರ ಮತ್ತೆ ಗೆದ್ದೇ ಗೆಲ್ಲುತ್ತೇವೆ ಎಂದು ಹಠದಿಂದ ಮುಂದೆ ಬಂದಿರುವಾಗ ಇದನ್ನು ದಕ್ಕಿಸಿಕೊಂಡು ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳಲಿಕ್ಕೆ ನಮ್ಮ ದೇಹದಲ್ಲಿ ಹೇಡಿ ರಕ್ತ ಹರಿಯುತ್ತಿಲ್ಲ.
ಆಯಿತು ಮಕ್ಕಳೇ, ನಿಮ್ಮ ಯುದ್ಧೋತ್ಸಾಹದಿಂದ ನಾಡಿಗೆ ಒಳ್ಳೆಯದಾಗುತ್ತದೆ ಎಂದರೆ ಆ ಕಲ್ಮಠದ ಗುರು ಸಿದ್ದೇಶ್ವರನ ಆಸೆ ಅನುಕೂಲ ಹೇಗಿರ್ತದೆಯೋ ಹಾಗೆಯೇ ಆಗಲಿ.
ಆ ಕೆಂಪು ಮೂತಿಯ ಕಪಿಗಳು ನಮಗೆ ನಮಗೇ ಸಮಯ ಕೊಡುವಷ್ಟು ಪ್ರಬಲರಾಗಿದ್ದಾರೆಯೇ? ಇಪ್ಪತ್ನಾಲ್ಕು ಗಂಟೆ ಕಾದು ಸೋತು ಶರಣಾಗುವುದಕ್ಕಿಂತ ಇಪ್ಪತ್ನಾಲ್ಕು.
ನಾಲ್ಕು ಕ್ಷಣದಲ್ಲಿಯೇ ಆ ಕೆಂಪು ಮೋತಿಯ ರುಂಡವನ್ನೇ ಚಂಡಾಡಿ ವಿಜಯ ಧ್ವಜವನ್ನು ಕಿತ್ತೂರಿನ ಮೇಲೆ ಏರಿಸೋಣ. ಊದಿಸಿ ರಣಕಹಳೆಯನ್ನು. ಹರ
ವೀರಪುತ್ರಿ
ಮಹಾದೇವ!
ವೀರರಾಣಿ ಕಿತ್ತೂರ ಚೆನ್ನಮ್ಮ ಬಹುಪರ.
ವೆಂಕಟಗೌಡ ಅಂಡ್ ಮಲ್ಲಪ್ಪ ಶೆಟ್ಟಿ, ನೀವು ಏನಾದರೂ ಒಂದು ಪ್ಲಾನ್ ಮಾಡಿ ಅಂತ ನಾನು ಹೇಳಿದ್ದೆ, ಏನು ಮಾಡಿದ್ದೀರಿ? ಇನ್ನೊಂದು ವಿಷಯ, ಆ ಯುದ್ಧ ಸೋತ ಹಾಗೆ ಈ ಯುದ್ಧ ಸೋಲಬಾರದು. ನಮಗೆ ಮೇಲಿಂದ ಮೇಲೆ ಆರ್ಡರ್ ಬರುತ್ತಿದೆ. ಸೊ ಈ ಯುದ್ಧವನ್ನು ನಾವು ಎನಿ ಕಂಡೀಷನ್ ಗೆಲ್ಲಲೇಬೇಕು. ಎಸ್, ಬೇಕಾದಷ್ಟು ಖರ್ಚು ಆಗಲಿ, ಕೊಡುತ್ತೇನೆ.
ಸಾಹೇಬ್ರ, ಅದಕ್ಕೆಲ್ಲ ಸಿದ್ಧತೆ ಮಾಡಿ ಕೃಷ್ಣಾಜಿನ ಕರ್ಕೊಂಡು ಬಂದಿದ್ದೀವ್ರಿ.
ಏ ಕೃಷ್ಣಾಜಿ ಬಾಯ್,
ಏನ್ರಿ ಅವ್ರಿಗೆ ನೀವ್ ಏನ್ ಕೊಡ್ಬೇಕಾಗೈತಿ ಕೊಟ್ಟ ಹೋಗಿ ಬಿಡ್ರಿ, ನಾವೆಲ್ಲ ಸಜ್ಜ ಹಚ್ತೀವಿ ಅದನ್ನ.
ಓಕೆ ಓಕೆ, ಇಲ್ಲಿಯ ಜನ ಬಹಳ ಆಚೆ ಬರುಕರು, ಏನಾದರೂ ಒಂದು ಪ್ಲಾನ್ ಮಾಡಲೇಬೇಕು. ಓಕೆ, ವೆಂಕಟಗೌಡ, ಆತನಿಗೆ ಏನು ಕೊಡೋಣ?
ಅವಂಗಟ್ ಏನಾದ್ರು ಕೈಮಿಚ್ಚಿ ಕೊಡ್ರಲ್ಲ.
Oh yes yes yes, soldier come here. This is golden coins in the bag. ಇದರಲ್ಲಿ ಬಂಗಾರದ ನಾಣ್ಯಗಳು ಇರುತ್ತವೆ, ಬಹಳ ಬಹಳ ಇವೆ. ಸೊ ಇದನ್ನ ಆತನಿಗೆ ಕೊಟ್ಟು ಬಿಡಿ. ಹೇಗಾದರೂ ಮಾಡಿ ಆ ಯುದ್ಧದ ಪ್ಲಾನ್ ಮಾಡಿಸಿ, ಬೇಗ ಬೇಗ.
ಇಟ್ಟರೆ ಸಾಹೇಬ್ರ.
ಇದು ದೊಡ್ಡ ಕೆಲಸ ಐತ್ರಿ.
Okay okay, another one. Okay, ಇಲ್ಲಿಯ ಜನ ಆಚೆ ಬರುಕರು, ಒಂದು ಕೊಟ್ಟರು ಬೇಕು ಬೇಕು ಅಂತಾರೆ. ಓಕೆ, ಆ ಆ ಮಲ್ಲಪ್ಪ ಶೆಟ್ಟಿ, ಓಕೆ you take.
ನೀವೇನು ಹೋಗಿಬಿಡ್ರಿ, ನಾವು ಏನ್ ಪ್ಲಾನ್ ಮಾಡಿದ್ವಿ ಎಲ್ಲ ಶುದ್ಧ ಮಾಡಿಬಿಡ್ತೀರಿ, ನೀವು ಇದ್ರ ಚಿಂತೆ ಮಾಡಬೇಡ್ರಿ. ಹ್ಮ್
ಲೇ ಕೃಷ್ಣಾಜಿ, ಅದನ್ನ ಎರಡೂ ತಗೋ. ಆ ಮದ್ದಿನ ಉಂಗ್ ಉಗ್ರಾಣದಾಗ ಕೆಲಸ ಮಾಡಾವ್ ನೀನ. ಆ ಮದ್ದಿನ ಉಗ್ರಾಣಕ್ಕ ಸಗಣಿ ನೀರು ಬೆರೆಸಬೇಕು ಮಗನ. ಇದಕ್ಕೇನಾದರೂ ತಪ್ಪಿ ನಡೆದಿ ನೀನು ಇರಲ್ಲ, ನಿನ್ನ ಹೆಂಡ್ರ ಮಕ್ಕಳನು ಇರಂಗಿಲ್ಲ. ಹೇಳಲೇ ಶೆಟ್ಟಿ.
ಕೃಷ್ಣಾಜಿ, ಮದ್ದು ಸಿಡಿಬಾರ್ದು, ತೋಪು ಹಾರಬಾರ್ದು. ಹಂಗ ಆ ಉಗ್ನಾಣಕ್ಕ ಸಗಣಿ ನೀರ ಕಲಸಬೇಕು.
ಆಯ್ತು ರೀ ಅಪ್ಪ, ನೀವು ಹೇಳಿದಂಗ ಮಾಡ್ತೀನಿ.
ಹಾ
ಆಗ್ಲಿಲ್ಲ ಅಂದಂದ್ರ ನೀ ಇರಂಗಿಲ್ಲ.
ಹಾ ಬೇಕಂದ್ರ ನಟ್ ಕೇಳ, ಇಸುದು ಕೊಡ್ತೀವಿ, ಆದ್ರ ಕೆಲಸ ಮಾತ್ರ.
ಎಚ್ಚರದಿಂದ ಹಾ ಕೆಲಸ ಮಾತ್ರ ಆಗಬೇಕು.
ಹಾ ಏ ಹ್ಮ್ ನಡಿ.
ಕೆಲಸ ಆತ ಅಂತ ತಿಳಿರಿ ಅಪ್ಪ, ನಾನೇನು ಬರ್ತೀನಿ.
ಲೇ ಶೆಟ್ಟಿ, ಈಗಿನ ಯುದ್ಧದಾಗು ಮಣ್ಣೆಲ್ಲಿ ನಿಂತಿದ್ವಿಲ್ಲ ಅಲ್ಲೇ ನಿಂದ್ರು ನಾವು.
ಏ ಬ್ಯಾಡ ನೋಡ್ಲಿ, ಎಲ್ಲಾರ ಗುಂಡ ನಮಗ್ ಬಡದ್ಯಾರು?
ಇಲ್ಲ, ಅವರು ಗುಂಡನ ನಾವು ಸಗಣಿ ಕಲಿಸಿಸಿರ್ತೀವ, ಹಾರಂಗ ಇಲ್ಲ.
ಹಾ ಹೌದು, ನಾನು ನನ್ನ ತಲಿನ ಹೋಗಿ ಬಿಟ್ಟಿತ್ತು. ಹೇ ನಡಿಲೆ ನಡಿ.
ಬಾ.
ಮಹಾರಾಣಿಯವರೇ, ಉತ್ತರ ದಿಕ್ಕಿನಿಂದ ಬ್ರಿಟಿಷ್ ಸೈನ್ಯ ಬಾ ಬರಾಕ್ತಂತ ಗುಣಾಮಿ ಬಂದೈತಿ.
ತಾಯಿ, ಮೋಸವಾಯ್ತು ತಾಯಿ, ಮೋಸವಾಯ್ತು.
ಏನಾಯ್ತು?
ನಮ್ಮ ತೂಪುಗಳು ಹಾರುತ್ತಿಲ್ಲ.
ಏನು
ಮೋಸವಾಯ್ತು ತಾಯಿ, ಮೋಸ.
ಘಾತವಾಯಿತು.
ಏನಾಯ್ತು ಚನ್ನಬಸು?
ಮದ್ದು ಗುಂಡಿನ ಉಗ್ರಾಣದಾಗ ಯಾರೋ ದುಷ್ಕರ್ಮಿಗಳು ಸಗಣಿ ನೀರು ಬೆರೆಸ್ಯಾರ, ನಮ್ಮ ಆಟ ಸಾಗದಂತೆ ಮಾಡಿದ್ದಾರೆ. ತಾಯಿ, ಮೋಸವಾಯಿತು.
ಏನು ಹೇಳುತ್ತಿರುವೆ ಚನ್ನಬಸು? ಅಮ್ಮ ತಾಯಿ ಕನ್ನಡಾಂಬೆ, ಎಂತಹ ಮಕ್ಕಳನ್ನು ಹೆತ್ತಿರುವೆಯಮ್ಮ! ಇಂತಹ ನೀಚ ಕ್ರಿಮಿಗಳನ್ನು ಹೆರುವುದಕ್ಕಿಂತ ನೀನು ಬಂಜೆಯಾಗಿದ್ದರೆ ಎಷ್ಟೋ ಚೆನ್ನಾಗಿರುತ್ತಿತ್ತು, ಎಷ್ಟೋ ಚೆನ್ನಾಗಿರುತ್ತಿತ್ತು. ತಂದೆ ಗುರು ಸಿದ್ಧೇಶ, ಇಂಥವರನ್ನು ನೀನೇ ನೋಡಿಕೊಳ್ಳಬೇಕಪ್ಪ, ನೀನೇ ನೋಡಿಕೊಳ್ಳಬೇಕು.
ತಾಯಿ, ಪರಿಸ್ಥಿತಿ ನಮ್ಮ ಕೈ ಮೀರಿ ಹೋಗುತ್ತದೆ. ತಾವು ದಯಮಾಡಿ ಸುರಂಗ ಮಾರ್ಗದ ಮೂಲಕ ಸುರಕ್ಷಿತ ಸ್ಥಳಕ್ಕೆ ತೆರಳುವುದು ಒಳ್ಳೆಯದು ತಾಯಿ.
ಏನು ಹೇಳುತ್ತಿರುವೆ ಚನ್ನಬಸು?
ಹೌದು ತಾಯಿ.
ನನ್ನ ಮಕ್ಕಳನ್ನು ರಣರಂಗದಲ್ಲಿ ಒಂಟಿಯಾಗಿ ಬಿಟ್ಟು ಹೇಡಿಯಾಗಿ ಇಲ್ಲಿಂದ ಓಡು ಹೋಗು ಅಂತ ಹೇಳುತ್ತಿರುವೆಯಾ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಪ್ರಾಣ ಬಿಟ್ಟೇನೆ ವಿನಃ ಈ ಸ್ಥಳದಿಂದ ಕಾಲ್ ಕಿತ್ತಲಾರೆ. ಹ್ಮ್, ಹೋರಾಡಿ ಮುನ್ನುಗ್ಗಿ, ಹರ ಹರ ಮಹಾದೇವ.
ರಾಯಣ್ಣ, ರಾಯಣ್ಣ, ರಾಯಣ್ಣ,
ರಾಯಣ್ಣ, ರಾಯಣ್ಣ,
ರಾಯಣ್ಣ, ಬ್ರಿಟಿಷ್ ಸೈನ್ಯ ಚೆನ್ನಮ್ಮ ತಾಯಿಯನ್ನು ಗುರಿಯಿಟ್ಟು ಯುದ್ಧ ಮಾಡುತ್ತಿದೆ.
ತಾಯಿಯವರಿಗೆ.
ಇಂತಹ ಪರಿಸ್ಥಿತಿಯಲ್ಲಿ ತಾಯಿಗೆ ಯುದ್ಧ ಮಾಡುವುದು ಬೇಡ ಹೋಗಿ ಎಂದು ನಾನು ಎಷ್ಟು ಹೇಳಿದರೂ ತಾಯಿ ಕೇಳುತ್ತಿಲ್ಲ. ರಾಯಣ್ಣ, ನೀನಾದರೂ ತಾಯಿಗೆ ಯುದ್ಧ ಭೂಮಿಯಿಂದ ಹಿಂತಿರುಗು ಎಂದು ಹೇಳು.
ಅವ್ವಾ!
ಏನಾಯ್ತು ಮಗ ರಾಯ?
ತಾಯಿ, ದಯಮಾಡಿ ನೀವು ಯುದ್ಧ ಭೂಮಿಯಿಂದ ಮರಳಿ ಅರಮನೆಗೆ ಹೋಗುವುದು ಸೌಖ್ಯ.
ರಾಯ, ಏನು ಹೇಳುತ್ತಿರುವೆ? ನಾನು ಯುದ್ಧ ಭೂಮಿಯನ್ನು ಬಿಟ್ಟು ಓಡಿ ಹೋಗಬೇಕೆ? ಅದು ಎಂದಿಗೂ ಸಾಧ್ಯವಿಲ್ಲ.
ತಾಯಿ, ರಾಜ್ಯವನ್ನು ಕಾಯುವುದಕ್ಕಿಂತ ರಾಜಮಾತೆಯ ರಕ್ಷಣೆ ಕೂಡ ಅಷ್ಟೇ ಮುಖ್ಯ. ದಯಮಾಡಿ ತಾವು ಹಿಂದಿರುಗಿ ತಾಯಿ, ಹಿಂದಿರುಗಿ.
ಇಲ್ಲ, ಇದು ಮಾತ್ರ ನನ್ನ ಕೈಯಿಂದ ಸಾಧ್ಯವಿಲ್ಲ.
ಅವ್ವ, ನನ್ನ ಮಾತು ಮೀರಿ ನೀವು ಯುದ್ಧ ಮಾಡ್ಲಿಕ್ಕ ಬೇಕನ್ನುವಂಗಿದ್ರ ನನ್ನ ತಲೆ ಕಡಿದು ಯುದ್ಧ ಮಾಡ್ರಿ.
ಹೋಗವ್ವ,
ಕಲ್ಮಠದ ಗುರು ಸಿದ್ದೇಶ ಎಂತ ಸಂದಿಗ್ಧ ಪರಿಸ್ಥಿತಿಯಲ್ಲೇ ತಂದು ನೂಕಿದೆ ತಂದೆ ನನ್ನನ್ನ. ತಂದೆ, ನಿನ್ನ ಕೃಪೆ ಈ ನನ್ನ ಮಕ್ಕಳ ಮೇಲಿರಲಿ, ನನ್ನ ಮಕ್ಕಳ ಮೇಲಿರಲಿ.
ದಯಮಾಡಿ ತಿಮ್ಮ, ತಾಯಿಯವರನ್ನು ಸುರಕ್ಷಿತವಾಗಿ ಸೊರಂಗ ಮಾರ್ಗದಿಂದ ಅರಮನೆಗೆ ಕರೆದುಕೊಂಡು ಹೋಗು.
ಆಯ್ತು ಅಣ್ಣ, ಆಯ್ತು. ಇಲ್ಲಿಂದ ಮೊದಲು ಹೋಗೋಣ ಬನ್ನಿ, ಇಲ್ಲಾಂದ್ರೆ ಆ ಪಿರಂಗಿಗಳು ನಿಮ್ಮ ಪ್ರಾಣಕ್ಕೆ ಕುತ್ತು ತಂದಾರು.
Chennamma, you are under arrest. Chennamma, ನಿನ್ನ ಕೈಯಲ್ಲಿರುವ ಖಡ್ಗವನ್ನ ಕೆಳಗೆ ಎಸೆಯಿರಿ. Hmm I know it, I know it. ನೀನು ತುಂಬಾ ಧೀರವಂತೆ, ಶೂರವಂತೆ, ಹೆಣ್ಣು ಹುಲಿ ಎಂದು ಹೆಸರು ಪಡೆದಿದ್ದೀಯ. ಬಟ್ ನಾನು ನಿನಗೆ ಏನು ಮಾಡುವುದಿಲ್ಲ.
ಏ.
ನಿನ್ನ ಚಯಕರನನ್ನು ಕೊಂದು ಹಾಕುತ್ತೇನೆ. ಕೆಳಗಡೆ ಖಡ್ಗವನ್ನ ಇಳಿಸು.
ಥು, ನಿಮ್ಮ ಸರ್ಕಾರಕ್ಕೆ ಕೊನೆಗೂ ಒಂದು ಹೆಣ್ಣನ್ನು ಧೈರ್ಯದಿಂದ ಗೆಲ್ಲಲಾಗಲಿಲ್ಲ. ನಿಮ್ಮ ಕಂಪನಿ ಸರ್ಕಾರಕ್ಕೆ ಮೋಸದಿಂದ ಬಂಧಿಸಿದ ಕಪಿಗಳು ನೀವು.
Chennamma, have you got it? Our company ಸರಕಾರದ ಪವರ್. ಚೆನ್ನಮ್ಮ, ನೀನು ಬಂದಿ ಆಗಿದೀಯಾ ಈಗ, ನೆನಪು ಇಟ್ಟಿಕೋ.
ಮೋಸದಿಂದಾಗಲಿ ಸತ್ಯದಿಂದಾಗಲಿ ಗೆಲುವು ಗೆಲವೇ ಅಲ್ಲವೇನ್ರಿ? ಬಂದಿತ್ತ ಕೈದಿ ಕಿತ್ತೂರ ರಾಣಿ ಚೆನ್ನಮ್ಮನ ಮುಂದೆ.
ಥು! ನಿನ್ನ ಜನ್ಮಕ್ಕೆ ನಿಮ್ಮಂಥ ತಾಯಿ ಗಂಡರು ಇರುವುದರಿಂದಲೇ ಇಂಥ ಕೆಂಪು ಮೋಸಡಿಯ ಕಪ್ಪಿಗಳು ಈ ನಮ್ಮ ನಾಡಿನ ಮೇಲೆ ಕಾಲಿಡಲು ಸಾಧ್ಯವಾಯಿತು. ನಿಮ್ಮಂಥವರ ಕೃತಂತ್ರದಿಂದಲೇ ಇಂಥವರು ನಮ್ಮ ನಾಡನ್ನು ಆಳುವಂತಾಯಿತು.
Mind your tongue.
ಕಿತ್ತೂರಿಗೆ ಎಂತ ಗತಿ ಬತ್ ಹೇಳ್ರಿ ಅವ್ರಿಗೇನ?
<laughs> ಕಿತ್ತೂರು ಇಂದಿನಿಂದ ಅವನತಿ ಪ್ರಾರಂಭವಾಯಿತು ಚೆನ್ನಮ್ಮ. <laughs>
ಏಯ್! ನನ್ನೊಬ್ಬಳನ್ನು ಬಂಧಿಸಿದ ಮಾತ್ರಕ್ಕೆ ಕಿತ್ತೂರನ್ನು ಗೆದ್ದೆ ಎಂದು ಬೇಗ ಬೇಡವೋ? ನಿಮ್ಮೆಲ್ಲರನ್ನು ಮಟ್ಟ ಹಾಕಲಿಕ್ಕೆ ನನ್ನ ಮಗ ರಾಯಣ್ಣ, ಕ್ರಾಂತಿ ಜ್ಯೋತಿ ಸಂಗೊಳ್ಳಿ ರಾಯಣ್ಣ ಬಂದೇ ಬರುತ್ತಾನೆ. ಹಾ, ಬಂದೇ ಬರುತ್ತಾನೆ.
ಲಯನ ಲಯನ ಸಂಗೊಳ್ಳಿ ಲಯನ, ಯಾವ ಲಯನ ಏನು ಮಾಡಲು ಆಗುವುದಿಲ್ಲ. Soldiers, arrest her, take our custody.
hmm. ಮುಗಿತಲೆ. ಏ ಖಡ್ಗ ನೋಡಿ ರಾಯ ಬಂದೇನೋ ಅಂದೇನೋ ನಾನು. ನೀ
ನಿನಗೆ ಹಿಂದೆ ಹಾಗೇ ಇರ್ಬೇಕು ಮಗಣ.
ಏ ಹಿಂದೇನಾಗಿಲ್ಲ, ಮುಂದಟ್ಟ ಆತ.
ಚೆನ್ನವನು ಇಲ್ಲೇ ಸಾಹೇಬ್ ಬಿಡಿಸಿದ ಯಾವಾಗ್ರೆ ಕೊಳೆ ಮಕ್ಕ ಅಂತೇಳಿ ತಗೊಂಡ್ ಹೇಳ.
ಹಾ, ಏನ್ ಕಾಯ್ಪಾಲಿ ಹರ್ಸಾಕ?
ಏನಾರೇ ಹೆರ್ಸುನು ನಡಿ, ನಾಳೆ ಆಯ್ತಾರ.
ಹಾ ನಡಿ.